ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಸಾಮಾಜಿಕ ಮತ್ತೆ ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿಂದ ಪ್ರಾರಂಭ ಆಗುತ್ತೆ ಅಂತೇಳಿ ಪತ್ರಿಕಾಗೋಷ್ಠಿ ನಡೆಸಿರ್ತಾರೆ.
ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರ್ವೆ ಪ್ರಾರಂಭ ಆಗುತ್ತೆ.
ಸ್ನೇಹಿತರೆ, ಈ ಸಮೀಕ್ಷೆ ವಿಚಾರ ಹೇಳ್ಬೇಕಂತ ಅಂದ್ರೆ ಇದು ನಮ್ಮ ಬಹುದಿನಗಳ ಬಹಳ ಹಳೆ ವರ್ಷದ ಹೋರಾಟದ ಇತಿಹಾಸ. ಕಾಂತರಾಜು ವರದಿ ಬಗ್ಗೆ ಹೇಳ್ಬೇಕಂತಂದ್ರೆ ಅದರ ವಿರೋಧ, ಪರ ಇದೆಲ್ಲ ನಮ್ಮ ಹೋರಾಟಗಳನ್ನ ನೀವು ನೋಡಿರುವಂತದ್ದು.
ಒರಿಜಿನಲ್ ಅಲ್ಲೇ ಉಳ್ಕೊಂಬಿಟ್ಟೈತೆ ಸಿದ್ದರಾಮಯ್ಯನ ಮನೇಲಿ. ಸೀಲ್ ಮಾಡಿರೋದು ಇದು ಡೂಪ್ಲಿಕೇಟ್.
ಈ ರಿಪೋರ್ಟ್ ಏನಿದೆ not only unscientific, it's also outdated.
ಮತ್ತೆ ಆ ಕಾಂತರಾಜು ಸೈನ್ ಮಾಡಿದ್ರೆ ಯಾಕೆ ಓಡೋದ?
ಈ ವರದಿಯನ್ನ ನಾವು ವಿರೋಧ ಮಾಡ್ತೀವಿ.
ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತದೆ.
ಜನಾಂಗ ಎದ್ದು ನಿಂತಾಗ ಸರ್ಕಾರ ಉಳಿಸಂತ ಉದಾಹರಣೆಗಳಿದೆ.
ನಾವು ಇದಕ್ಕೆ ವಿರೋಧ.
ಮೊದಲನೇದು ಅದು ಜಾತಿ ಗಣತಿ ಅಲ್ಲ.
ಸರ್, ಇದಕ್ಕೆ ಯಾರು ಆತಂಕ ಪಡುವಂತ ಅವಶ್ಯಕತೆನೇ ಇಲ್ಲ.
ನಮ್ ನಮ್ ಸಮಾಜಗಳ ಅಸ್ಮಿತೆ ಮತ್ತು ಅಸ್ತಿತ್ವ. ಯಾಕೆಂದ್ರೆ ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಹಿಂದೆ ಸಿದ್ದರಾಮಯ್ಯನವ್ರ ಸರ್ಕಾರನೂ ಸಹ ಕಾಂತರಾಜ್ ವರದಿ ಏನ್ ಐವತ್ತೈದು ಅಂಶ ಇತ್ತು, ಒಂದ್ ಅಂಶ ಪ್ರಚಾರ ಆಗಿ ಇನ್ನು ಐವತ್ತ ನಾಲ್ಕು ಅಂಶಗಳು ಕತ್ಲಲ್ಲೇ ಇರೋಂಗಾಗಿದೆ. ಅದನ್ನ ರಿವೀಲ್ ಮಾಡ್ಬೇಕು ಅನ್ನೋದೇ ನಮ್ಮ ಉದ್ದೇಶನೂ ಇವತ್ತು ಕೂಡ ಆಗಿದೆ. ಈ ಒಂದು ಸಮೀಕ್ಷೆ ವಿಚಾರಕ್ಕೆ ಪ್ರಮುಖವಾಗಿ ನಾವು ಬರೋದಾದ್ರೆ ಅರವತ್ತು ಪ್ರಶ್ನಾವಳಿಗಳು ಕೂಡ ಬಹಳ ಇಂಪಾರ್ಟೆಂಟ್. ಅದರಲ್ಲಿ ಪ್ರಮುಖವಾಗಿ ಒಂದು ನಾಲ್ಕು ಅಂಶಗಳು ಹೇಳೋದಾದ್ರೆ, ಒಂಬತ್ತನೇ ಕಾಲಮ್ ಅಲ್ಲಿ ಜಾತಿ ಬರುತ್ತೆ, ಹತ್ತನೇ ಕಾಲಮ್ ಅಲ್ಲಿ ಉಪಜಾತಿ ಬರುತ್ತೆ, ಹನ್ನೊಂದನೇ ಕಾಲಮ್ ಅಲ್ಲಿ ನಮ್ಮ ಜಾತಿಗೆ ಇರುವಂತಹ ಸಮಾನಾಂತರ ಪದಗಳು ಅಂದ್ರೆ ಪರ್ಯಾಯ ಪದಗಳು ಅಂತ ಬರುತ್ತೆ, ಹನ್ನೆರಡನೇ ಕಾಲಮ್ ಅಲ್ಲಿ ನಮ್ ಜಾತಿ ಪ್ರಮಾಣ ಪತ್ರ ಇದ್ರೆ ಇನ್ನ ನೀಡಿದ್ರೆ ಅದು ಇನ್ನ ಒಳ್ಳೆ ಅವಕಾಶ ಇರುವಂತಹದ್ದು, ಮೂವತ್ತನೇ ಕಾಲಮ್ ಅಲ್ಲಿ ನಮ್ಮ ಕುಲಕಸುಬುಗಳು ಬರ್ತವೆ. ಹೀಗೆ ಅರವತ್ತು ಪಾಯಿಂಟ್ಗಳನ್ನ ನಾವು ನೀವು ಗಮನಿಸಬಹುದಾಗಿದೆ.
ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರ್ವೆ ಪ್ರಾರಂಭ ಆಗುತ್ತೆ.
ಇನ್ನೊಂದು, ಈ ಸಮೀಕ್ಷೆ ನಡೆಸೋದಕ್ಕೋಸ್ಕರ ಸರ್ಕಾರ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಶಿಕ್ಷಕರನ್ನ ನೇಮಿಸಲಾಗಿದೆ. ಮತ್ತೆ ಮುನ್ನೂರು ಇಪ್ಪತ್ತೈದು ಕೋಟಿಗಳನ್ನ ಹಣ ವೆಚ್ಚ ಮಾಡ್ತಾ ಇದೆ. ಹೀಗಿರ್ಬೇಕಾದ್ರೆ ನಾವೆಲ್ಲ ಪ್ರತಿಯೊಬ್ರು ಭಾಗವಹಿಸ್ಬೇಕು. ಮತ್ತೆ ಏನು ಆಧಾರ್ ಕಾರ್ಡ್ನ ನಾವು ಪ್ರತಿಯೊಬ್ಬರು ಅದಕ್ಕೆ ಲಿಂಕ್ ಮಾಡೋ ರೀತಿಯಲ್ಲಿ ಅವಕಾಶ ಮಾಡಬೇಕು. ಯಾಕಂದ್ರೆ ಅದನ್ನು ಒಂದು ಆಪ್ಷನ್ ಕೊಟ್ಟಿದ್ದಾರೆ.
ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡ್ ಅದನ್ನ ಅವರು ಮೊಬೈಲ್ ಇದ್ರೆ ಮೊಬೈಲ್ಗೆ ಲಿಂಕ್ ಮಾಡ್ತಾರೆ. ಒಂದು ವೇಳೆ ಮೊಬೈಲ್ ಇಲ್ಲದೆ ಹೋದರೆ ಆ ಮನೆಗಳನ್ನು ಕೂಡ ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಆ ಆಧಾರ್ ಕಾರ್ಡು ಪ್ರತಿಯೊಬ್ರು ಆ ಸಂದರ್ಭದಲ್ಲಿ ಕೊಟ್ಟು ಜಾತಿ, ಮತ ಭೇದ, ಯಾವುದೇ ರೀತಿಯ ಭೇದ ಭಾವಗಳಿಲ್ಲದೆ ನಾವು ಈ ಒಂದು ರಾಜ್ಯದ ಒಂದು ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸೋಣ. ಯಾಕೆಂದ್ರೆ ನಮಗೆ ಸಿಗ್ಬೇಕಾದಂತಹ ಯಾವುದೇ ಸಾಮಾಜಿಕ, ಶೈಕ್ಷಣಿಕ, ರಾಜ್ಯ ರಾಜಕೀಯ, ಔದ್ಯೋಗಿಕ ಎಲ್ಲ ರೀತಿಯ ಒಂದು ಆ ವಿಷಯಗಳನ್ನ ಸರ್ಕಾರಕ್ಕೆ ಮನಮುಟ್ಟುವಂತೆ ಈ ಒಂದು ಸಮೀಕ್ಷೆಯಲ್ಲಿ ಕೊಟ್ಟು ಸರ್ಕಾರದ ಕಣ್ತೆರೆಸಿ ನಮ್ಮ ನಮ್ಮ ಯೋಜನೆಗಳನ್ನ, ನಮ್ಮ ಸಮಾಜಗಳ ಪರಿಸ್ಥಿತಿಗಳನ್ನ ಅರ್ಥ ಮಾಡಿಕೊಂಡು ನಾವು ಯಶಸ್ವಿಯಾಗಿ ಈ ರಾಜ್ಯದಲ್ಲಿ, ದೇಶದಲ್ಲಿ ಬೆಳೆದು ಒಂದು ಸಾಮಾಜಿಕ ನ್ಯಾಯ ಸಿಗುವಂತಹ ಒಂದು ಅವಕಾಶಗಳನ್ನ ಪಡ್ಕೊಳ್ಳುವಂಥದಕ್ಕೆ ನಾವೆಲ್ಲರೂ ಮುಂದಾಗೋಣ.
ಒಟ್ಟಾರೆಯಾಗಿ ಸೈಂಟಿಫಿಕ್ ಆಗಿ ಆಗ್ಬೇಕು, ಯಾರು ಕೂಡ ತಪ್ಪಿಸ್ಕೋಬಾರದು. ನನ್ನ ಮನವಿ ಏನಪ್ಪಾ ಅಂತಂದ್ರೆ, ಇದರಲ್ಲಿ ಪ್ರತಿಯೊಬ್ಬರು ಕೂಡ ಪಾಲ್ಗೊಳ್ಬೇಕು ಅಂತಕ್ಕಂಥದ್ದು ಮನವಿ.
ಈ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಡೇ ಟು ಡೇ ಅಪ್ಡೇಟ್ ಒಂದಿಗೆ ಮತ್ತೆ ಈ ಸಮೀಕ್ಷೆಗೆ ಅವಶ್ಯಕತೆ ಇರುವಂತಹ ಇನ್ನೂ ಸವಿಸ್ತಾರವಾಗಿ ತಮಗೆ ಮಾಹಿತಿ ಕೊಡುವಂತಹ ಕೆಲಸದಲ್ಲಿ ನಾನು ನಿರತನಾಗಿರ್ತೀನಿ. ನಿಮ್ ಜೊತೆಗೆ ಸದಾ ಇರ್ತೀನಿ. ನಮಸ್ಕಾರ.